Hi everyone, welcome back. ನೀವು ನೋಡ್ತಾ ಇದ್ದಾರೆ intelligent guru ಯೂಟ್ಯೂಬ್ ಚಾನಲ್. ಎಲ್ಲರೂ ಕೂಡ ಗ್ರುಹಲಕ್ಷ್ಮಿ ಯೋಜನೆ ಅಪ್ಡೇಟ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಕಂತಿನ ಹಣ ಅಪ್ಡೇಟ್, ಹಣ ಯಾವಾಗ ಬರುತ್ತೆ, ಲೇಟೆಸ್ಟ್ ಅಪ್ಡೇಟ್ ಏನು ತಿಳಿಸ್ಕೊಡ್ತೀವಿ. ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಎಲ್ಲ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಸಪೋರ್ಟ್ ಕೂಡ ಮಾಡ್ಬೋದು. ಸದ್ಯದ ಮಟ್ಟಿಗೆ ಗೃಹಲಕ್ಷ್ಮಿ ಯೋಜನೆ ಅಡಿ ನಿಮಗೆ ಇಪ್ಪತ್ತೆರಡನೇ ಕಂತಿನ ಹಣದವರೆಗೆ ಕೂಡ ಜಮೆ ಆಗಿದೆ. ಇನ್ನ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಕಂತಿನ ಹಣ ಕೂಡ ಬಂದಿಲ್ಲ, ಹಣ ಕೂಡ ಬಿಡುಗಡೆ ಆಗಬೇಕಾಗಿದೆ. ಅದು ಯಾವಾಗ ಬರುತ್ತೆ, ಏನು ಅಪ್ಡೇಟ್ ಅಂತ ನೋಡೋಣ ಬನ್ನಿ. ಸದ್ಯಕ್ಕೆ ಸರ್ಕಾರದವರು ಹೇಳಿರೋ ಪ್ರಕಾರ ಇಪ್ಪತ್ತೆರಡನೇ ಕಂತಿನವರೆಗೂ ಜಮೆ ಕೂಡ ಮಾಡಿದ್ದಾರೆ. ಈ ಹಿಂದೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ರು ಇಪ್ಪತ್ಮೂರು ಮತ್ತು ಇಪ್ಪತ್ನಾಲ್ಕನೇ ಕಂತಿನ ಹಣ ಕೂಡ ಬಿಡುಗಡೆ ಮಾಡ್ತೀವಿ, ಶೀಘ್ರದಲ್ಲೇ ನಾವು ಜಮೆ ಮಾಡ್ತೀವಿ ಅಂತ. ಬಟ್ ಅವರು ಹೇಳಿ ಸುಮಾರು ದಿನ ಆಯ್ತು, ಇನ್ನು ಕೂಡ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಕಂತಿನ ಹಣ ಕೂಡ ಬಂದಿಲ್ಲ ಆಯ್ತಾ, ಇನ್ನು ಕೂಡ ಜಮೆ ಆಗಿಲ್ಲ. ಮಹಿಳೆಯರಿಗೆ ಇಪ್ಪತ್ಮೂರು ಪ್ಲಸ್ ಇಪ್ಪತ್ನಾಲ್ಕು ಅಂದ್ರೆ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ಅಂದ್ರೆ ನಾಲ್ಕು ಸಾವಿರ ಹಣ ಕೂಡ ಬರ್ಬೇಕಾಗುತ್ತೆ. ಎಲ್ಲ ಕೂಡ ಪೆಂಡಿಂಗ್ ಇದೆ, ನಿಮ್ಮ ಖಾತೆಗೆ ಇನ್ನು ಕೂಡ ಜಮೆ ಆಗಿಲ್ಲ. ಹ್ಮ್ ವೆಯ್ಟ್ ಕೂಡ ಮಾಡ್ತಾ ಇದ್ದಾರೆ ಯಾವಾಗ ಬರುತ್ತೆ ಅಂತ ಹೇಳಿ. ಅಪ್ಡೇಟ್ ಮಾಡೋಣ ಬನ್ನಿ. ಆ ಇನ್ನ ಸಾಕಷ್ಟು ಜನ ಕಾಯ್ತಾ ಇರೋದು ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಕಂತಿನ ಹಣ ಎರಡು ಸಾವಿರ ಪ್ಲಸ್ ಎರಡು ಸಾವಿರ ನಾಲ್ಕು ಸಾವಿರ ಅಂದುಕೊಂಡಂತಾಗಿದ್ರೆ ಎಷ್ಟೊತ್ತಿಗೆ ನಿಮ್ಗೆ ಈ ಸಮಯದ ಹೊತ್ತಿಗೆ ನಿಮಗೆ ಅಟ್ಲೀಸ್ಟ್ ಒಂದು ಕಂತಿನ ಹಣ ಕೂಡ ಜಮೆ ಆಗ್ಬೇಕಿತ್ತು. ಬಟ್ ಇನ್ನು ಕೂಡ ಒಂದು ಕಂತಿನ ಹಣ ಕೂಡ ಜಮೆ ಆಗಿಲ್ಲ. ಈಗ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಕಂತಿನ ಹಣ ಕೂಡ ನಾವು ಡಿ ಬಿ ಟಿ ಪುಷಸ್ ಮಾಡಿದೀವಿ. ಇನ್ನೇನು ಕೆಲವೇ ದಿನಗಳಲ್ಲಿ ನಾವು ಬಿಡುಗಡೆ ಮಾಡ್ತೀವಿ ಅಂತೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ರು ಆಯ್ತಾ. ಅದು ಕೂಡ ಇನ್ನು ಕೂಡ ಬಿಡುಗಡೆ ಕೂಡ ಮಾಡಿಲ್ಲ. ಸದ್ಯದ ಮಟ್ಟಿಗೆ ಈ ತಿಂಗಳು ಕೊನೆ, ಈ ತಿಂಗಳು ಎಂಟು ಒಳಗಡೆ ನಿಮಗೆ ಅಟ್ಲೀಸ್ಟ್ ಒಂದು ಕಂತಿನ ಹಣ ಅಂದ್ರೆ ಇಪ್ಪತ್ಮೂರನೇ ಕಂತಿನ ಹಣ ಅಟ್ಲೀಸ್ಟ್ ನಿಮ್ಮ ಖಾತೆಗೆ ಜಮೆ ಆಗುವ ಸಾಧ್ಯತೆಗಳು ಇದಾವೆ ಅಂತ ಹೇಳಿ ಮೂಲಗಳ ಕಡೆಯಿಂದ ಮಾಹಿತಿ ಬಂದಿದೆ. ಅಟ್ಲೀಸ್ಟ್ ನಿಮಗೆ ಒಂದು ಕಂತಿನ ಹಣ ಅಂದ್ರೆ ಅಟ್ಲೀಸ್ಟ್ ನಿಮಗೆ ಇಪ್ಪತ್ಮೂರನೇ ಕಂತಿನ ಹಣ ಆದ್ರೂ ಕೂಡ ನಿಮಗೆ ಈ ತಿಂಗಳ ಒಳಗಡೆ, ಈ this month end ಒಳಗಡೆ ನಿಮ್ಮ ಖಾತೆಗೆ ಅಟ್ಲೀಸ್ಟ್ ನಿಮಗೆ ಒಂದು ಕಂತಿನ ಹಣ ಆದ್ರೂ ಕೂಡ ಜಮೆ ಮಾಡ ಮಾಡುವ ಸಾಧ್ಯತೆಗಳು ಕೂಡ ಇದಾವೆ ಅಂತೇಳಿ ಅಪ್ಡೇಟ್ ಕೂಡ ಬರ್ತಾ ಇದೆ. ಅಂದ್ರೆ ನಿಮಗೆ ಒಂದು ತಿಂಗಳು ಕಂತಿನ ಹಣ ಬಂದ್ಬಿಟ್ಟು ಈ ತಿಂಗಳ ಒಳಗಡೆ ನಿಮಗೆ ಜಮೆ ಆಗ್ಬೋದು. ಸಾಕಷ್ಟು ಮಹಿಳೆಯರು ಕಾಯ್ತಾ ಇದ್ದಾರ. ಕೆಲವರಿಗೆ ಕ್ರೆಡಿಟ್ ಕೂಡ ಆಗ್ಬೇಕಾಗಿತ್ತು. ಬಟ್ ಇಪ್ಪತ್ತೆರಡನೇ ಕಂತಿನವರು ಕೂಡ ಜಮೆ ಕೂಡ ಮಾಡಿದ್ದಾರೆ. ಲಾಸ್ಟ್ ದಸರಾ ಸಂದರ್ಭದಲ್ಲಿ ನಿಮಗೆ ಆ ಖಾತೆಗೆ ಜಮೆ ಆಗಿರೋದಾಯ್ತಾ. ಅದು ಬಿಟ್ರೆ ನಿಮ್ಮ ಖಾತೆಗೆ ಯಾವುದೇ ಹೊಸದಾಗಿ ಹಣ ಕೂಡ ಬಂದು ನಿಮ್ಮ ಖಾತೆಗೆ ಜಮೆ ಆಗಿಲ್ಲ. ದಸರಾ ಬಿಟ್ರೆ ಈಗ ನಿಮಗೆ ನಿಯರ್ಲಿ ಎರಡು ತಿಂಗಳು ಆಗ್ತಾ ಬಂತು, ಒಂದು ತಿಂಗಳ ಮೇಲಾಯ್ತು, ನಿಮಗೆ ಎರಡು ತಿಂಗಳು ಆಗ್ತಾ ಬಂತು. ಬಟ್ ಇನ್ನೂ ಕೂಡ ನಿಮ್ಮ ಖಾತೆಗೆ ಜಮೆ ಆಗಿಲ್ಲ ಆಯ್ತಾ. ಆ ನಿಟ್ಟಿನಲ್ಲಿ ಎಲ್ಲ ಮಹಿಳೆಯರು ವೆಯ್ಟ್ ಮಾಡ್ತಾ ಇದ್ದಾರೆ. ಅಪ್ಡೇಟ್ ಬರೋದಾದ್ರೆ ಈ ತಿಂಗಳು ಎಂಡ್ ಒಳಗಡೆ ಅಂದ್ರೆ ಇಪ್ಪತ್ತನೇ ತಾರೀಕು ನಂತರ ನಿಮಗೆ ಅಟ್ಲೀಸ್ಟ್ ಒಂದು ಕಂತಿನ ಹಣ ಆದ್ರೂ ಕೂಡ ನಿಮ್ಮ ಖಾತೆಗೆ ಜಮೆ ಆಗಬಹುದು ಅಂತೇಳಿ ಒಂದು ಎಕ್ಸ್ಪೆಕ್ಟೆಡ್ ಮಾಹಿತಿ ಇರುತ್ತೆ ಆಯ್ತಾ. ಎಕ್ಸ್ಪೆಕ್ಟೆಡ್ ಮಾಹಿತಿ ಇರುತ್ತೆ, ಅದರ ಪ್ರಕಾರ ಹೇಳ್ತೀವಿ ನಾವು. ನಿಮಗೆ ಇದೇ ರೀತಿ ಜೆನ್ಯೂನ್ ಅಪ್ಡೇಟ್ಸ್ ಅಂಡ್ ನಿಮಗೆ ಇದೇ ರೀತಿ ಗ್ರುಹಲಕ್ಷ್ಮಿಯೋಜನೆ ಅಪ್ಡೇಟ್ಸ್ ಬರಬೇಕಾದ್ರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಫಾಲೋ ಮಾಡಿ ಅಂತ ಇಷ್ಟಪಡ್ತೀನಿ. ಇದು ಇವತ್ತಿನ video. Thank you for watching till thank you.